ಕಾಗವಾಡ ತಾಲೂಕಿನ ಹೊರವಲಯದಲ್ಲಿರುವ MSIL ಮದ್ಯ ಮಾರಾಟದ ಮಳಿಗೆಯಲ್ಲಿ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ. ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರೂ ಅಬಕಾರಿ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಇಷ್ಟೊಂದು ಬೆಲೆನಾ ಎಂದು ಕೇಳಿದರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದ್ರೆ ಬಿಡಿ, ದೂರು ಕೊಡೋದಾದ್ರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸುತ್ತಿದ್ದಾರೆ ಎನ್ನಲಾಗಿದೆ. MSIL ಮದ್ಯದ ಅಂಗಡಿ ಹೆಸರಿಗೆ ಮಾತ್ರ ಎಂಆರ್ಪಿ ಬೆಲೆ, ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಸೇಲ್. ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರ್ತಿದ್ದು ಮದ್ಯಪ್ರಿಯರಿಗೆ ನುಂಗಲಾರದ ತುತ್ತಾಗಿದೆ. ಗ್ರಾಹಕರು ದುಬಾರಿ ಬೆಲೆ ತೆತ್ತು ಮದ್ಯ ಕುಡಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಹೆಚ್ಚಿನ ದರಕ್ಕೆ ಮದ್ಯ ನಗರ ಮಾತ್ರವಲ್ಲದೆ ಅವಳಿ ಜಿಲ್ಲೆಯ ತಾಲೂಕುಗಳ ನಗರ ಹೋಬಳಿಗಳ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ ಐದು ರೂಪಾಯಿಗಳಿಗಿಂತ ಇಪ್ಪತ್ತು ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು, ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಮೇಲೆದ್ದಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ ಇಪ್ಪತ್ತು ರೂಪಾಯಿಯಿಂದ ನಲವತ್ತು ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ಇತರೆ ಮದ್ಯ ಬಾಟಲಿಗಳನ್ನು ಆಯಾ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಲಾಗ್ತಿದೆ. ಗ್ರಾಹಕರಿಗೆ ದಬಾವಣೆ. ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚಿನ ಬೆಲೆಗೆ ಮಾರ್ತಿದ್ರೂ ಅಬಕಾರಿ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಇಷ್ಟೊಂದು ಬೆಲೆನಾ ಎಂದು ಕೇಳಿದರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದ್ರೆ ಬಿಡಿ, ದೂರು ಕೊಡೋದಾದ್ರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸಿದ್ದಾರೆ ಎನ್ನಲಾಗಿದೆ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು, ಕ್ರಮಕ್ಕೆ ಅಬಕಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಮದ್ಯದ ಅಂಗಡಿ ಮೇಲೆ ಸೂಕ್ತ ಕ್ರಮವಾಗದೇ ಇರುವುದರಿಂದ ಹೆಚ್ಚಿನ ಬೆಲೆಗೆ ಮದ್ಯ ಮಾರುವುದು ನಿರಂತರವಾಗಿ ಮುಂದುವರೆದಿದೆ. ಮದ್ಯದ ಅಂಗಡಿಗಳಲ್ಲಿ ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ಬೆಲೆ ತಗೊಳ್ತಾರೆ. ಪ್ರಶ್ನೆ ಮಾಡಿದರೆ ನಾವು ಕೊಡೋದೇ ಇಷ್ಟಕ್ಕೆ, ಯಾರಿಗಾದರೂ ಹೇಳ್ಕೊಳ್ಳಿ, ದೂರಾದರೂ ಕೊಡಿ, ಮನವಿನಾದರೂ ಕೊಡಿ, ನಾವಿದೇ ಬೆಲೆಗೆ ಮಾರೋದು ಎಂದು ಗ್ರಾಹಕರಿಗೆ ಸಮಜಾಯಿಷಿ ನೀಡುವುದು ನಡೆದಿದೆ. ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು. C B news, Belagavi.
B कितीला घेताय क्वार्टर तुमचं?
पंच्याऐंशी.
पंच्याऐंशी. कुठलं ते?
येस.
येस ಕೊಟ್ರದ ಇವ್ರು ಹೇಳಿದ್ ಕೊಡ್ರಿ. ನೀವು बोललेलं काय? पंच्याऐंशी रुपये काय द्या बरं.
ಯಾನ್ ಬೇಕಕ್ಕ? ಯಾವುದು? ರಾಮ್ ತುಂಬ.
ಹಾಂ, ಆಯ್ತು, ಒಂದು ನಿಮಿಷ, ಒಂದು ನಿಮಿಷ, ಒಂದು ಒಂದು ನಿಮಿಷ, ಹಾಂ, ಒಂದು ನಿಮಿಷ.
किती? पंच्याऐंशी दोन्हीच नाही?
ಹಾಂ ಹಾಂ ಬಂದೆ. ಹ್ಞೂ, ಬರ್ರಿ ಸರ್.
एकाला पंच्याऐंशी. एम आर पी रेट ಇಲ್ಲ ಇದ್ರ ಮ್ಯಾಗ ರೇಟ್ ಇಲ್ಲದೆ ಹಂಗೆ ಸ್ಟಿಕರ್ ಹಂಗೆ ರೀ?
ಕಿತ್ತದ ನೋಡ್ರಿ ಅವ್ರು ಇದನ್ನ ಮಾಡಿ.
ಡೈರೆಕ್ಟ್ ಹಚ್ಚಿದ ಕೊಡ್ರಿ ಅದಕ್ಕೆ.
ರೇಟ್ ಅದ ರೀ. ಆರ್ ಎಸ್ ಏನು ರೇಟ್ ಏನು ಏನು ರೀ ಅದು?
ಪಂಚಾಯಂಶಿ ಎಂಬತ್ತೆರಡು.
ಎಂಬತ್ತು ರೀ. ಏಯ್ಟಿ.
ಎಂಬತ್ತು ರೂಪಾಯಿ ಐತಲ್ಲ ರೀ, ಐದು ರೂಪಾಯಿ ಆಯ್ತು.
ಹಾಂ ಹಾಂ ಆಯಿತು.
ನೋಡಿರಿ, ಪಂಚಾಯಂಶಿ ರೂಪಾಯಿ ಐತನು.
ನೋಡಿರಿ, ಇದು ಎಂಬತ್ತು ರೂಪಾಯಿ ರೇಟ್ ಅದ. ಎಂಬತ್ತೈದು ಎರಡು ತೊಗೋತಾರೆ?
ಐತಿ ಐತಿ.
ಎಂಬತ್ತೈದು ತೊಗೋತಾರಲ್ಲ ರೀ? ಇದೇ ಕೊಟ್ರಲ್ಲ ರೀ? ಎಂಬತ್ತೈದು ತೊಗೋತಾರೆ ರೀ. ಇದಕ್ಕೆ ಎಂಬತ್ತು ರೂಪಾಯಿ ರೇಟ್ ಅದ, ಎಂಬತ್ತೈದು ತೊಗೋತಾರಲ್ಲ ರೀ? ತಮ್ಮ ಹೆಸರು ತಮ್ಮ ಹೆಸರೇನು ರೀ?
ಶಂಕರ್.
ಅಡ್ಡ ಹೆಸರು?
ಶಿಂದೆ.
ಓಕೆ, ಯಾವ್ರಿ?
ಶೆಡ್ಬಾಳ್.
ಇದು ಯಾವ ಐತ್ರಿ?
ಕಾಗವಾಡ.
ಓಕೆ. ಬಿ ಪಿ ಯಾರು ಕೊಟ್ರಿ? ಎಟ್ರಿ?
तीनशे तीस.
ಎಟ್ರಿ?
तीनशे तीस.
ಮೂರುನೂರ ಮೂರುನೂರ ಮೂವತ್ತು.
ಮೂವತ್ತು ರೀ.
ಇದೇನು ಇದು ಅದಲ್ಲ ರೀ?
ಹಾಂ.
ಒಂದುನೂರ ಐವತ್ತೊಂಬತ್ತು ರೂಪಾಯಿ ಅದಲ್ಲ ರೀ?
ಒಂದುನೂರ ಅರವತ್ತು ರೂಪಾಯಿ ಕಿಮ್ಮತ್ತು.
ಎಷ್ಟದಣ್ಣ?
ಒಂದುನೂರ ಅರವತ್ತು ರೂಪಾಯಿ.
ಅದೇ ನೀವು ಒಂದು ಮೂರುನೂರ ಮೂವತ್ತಲ್ಲ.